ಕಾಡಿನ ಮಧ್ಯಭಾಗದಲ್ಲಿ ಒಂದು ಹಳೆಯ ಅರಳಿ ಮರ ಇತ್ತು. ಅದರ ಮೇಲಿನ ಕೊಂಬೆಯಲ್ಲಿ myna ಹಕ್ಕಿ ತನ್ನ ಗಂಡ ಶ್ಯಾಮ್ ಹಕ್ಕಿ ಮತ್ತೆ ತನ್ನ ಪುಟ್ಟ ಮಕ್ಕಳ ಜೊತೆ ಅಲ್ಲಿ ಗೂಡಿನಲ್ಲಿ ವಾಸಿಸ್ತಾ ಇದ್ಲು. ಅವರ ಗೂಡು ಹಸಿರು ಎಲೆಗಳ ಮಧ್ಯೆ ಸುರಕ್ಷಿತವಾಗಿತ್ತು. ಆದರೆ ಪ್ರತಿದಿನವೂ ಕಾಡಿನಲ್ಲಿ ಹೊಸ ಘಟನೆಗಳು ನಡೀತಾ ಇದ್ವು. ಒಂದಿನ ಭಾರಿ ಗಾಳಿ ಬೀಸಿ ಕಾಡಿನ ಹತ್ತಿರದ ನದಿಯಲ್ಲಿ ಪ್ರವಾಹ ಉಂಟಾಯ್ತು. ನೀರಿನ ಪ್ರವಾಹಕ್ಕೆ ಒಂದು ಚಿಕ್ಕ ಮೊಲ ಪ್ರವಾಹದ ಬಿಕ್ಕಟ್ಟಿನಲ್ಲಿ ಸಿಕ್ಕಿ ಮುಳುಗುವ ಪರಿಸ್ಥಿತಿಗೆ ಬಂದಿತ್ತು. ಅದು ಒದ್ದಾಡ್ತಾ ಯಾರಾದ್ರೂ ಅದನ್ನ ರಕ್ಷಿಸಲಿ ಅಂತ ಪ್ರಯತ್ನಿಸ್ತಾ ಇತ್ತು. myna ಆ ದೃಶ್ಯವನ್ನ ಗಮನಿಸಿ, ಈ ಮೊಲ ನಮ್ಮ ಸಹಾಯವಿಲ್ಲದೆ ಬದುಕಲು ಸಾಧ್ಯವಿಲ್ಲ ಎಂದು ತಕ್ಷಣ ನಿರ್ಧರಿಸ್ತಾಳೆ. ಅವಳು ತನ್ನ ಗಂಡ ಶ್ಯಾಮ್ ಹಕ್ಕಿ ಮತ್ತೆ ಇನ್ನಿತರ ಹಕ್ಕಿಗಳಾದ ಗಿಳಿ, ಕಾಗೆ, ಪಾರಿವಾಳಗಳನ್ನ ಕರಿತಾಳೆ. ನಾವು ಒಟ್ಟಾಗಿ ಈ ಮೊಲವನ್ನ ರಕ್ಷಿಸೋಣ ಅಂತ ಹೇಳ್ತಾಳೆ. ತಕ್ಷಣ ಹಕ್ಕಿಗಳು ಪಳಪಳನೆ ಹಾರ್ತವೆ. ಪಾರಿವಾಳ ತನ್ನ ಗಾಳಿಯ ಹಕ್ಕುಗಳನ್ನ ಬಳಸಿ ತಕ್ಷಣ ಮೊಲದ ಬಳಿ ಹಾರುತ್ತೆ. ಕಾಗೆ ಅಲ್ಲಿರುವ ಮರದ ಕೊಂಬೆ ಮೇಲೆ ಕುಳಿತು ತನ್ನ ಉದ್ದನೆಯ ಚುಂಚಿನಿಂದ ಮೊಲಕ್ಕೆ ಹಿಡಿದುಕೊಳ್ಳಲು ಒಂದು ಚಿಕ್ಕ ರೆಂಬೆಯನ್ನ ತಲುಪಿಸುತ್ತೆ. myna ಹಕ್ಕಿ ಮತ್ತೆ ಗಿಳಿ ಮೊಲವನ್ನ ಧೈರ್ಯಪಡಿಸುತ್ತಾ, ಬೇಗ ಹಿಡಿದುಕೋ, ನೀನು ಬಚಾವಾಗ್ತೀಯ ಅಂತ ಕೂಗ್ತಾ ಇದ್ವು. ಮೊಲ ಕೊನೆಗೂ ಕೊಂಬೆಯನ್ನ ಹಿಡಿದುಕೊಂಡು ಹಕ್ಕಿಗಳ ಸಹಾಯದಿಂದ ಅದನ್ನ ಮೇಲಕ್ಕೆ ಎಳಿತಾರೆ. ಅದು ಭಯದಿಂದ ನಡುಗ್ತಾ, ಆದ್ರೆ ಸಂತೋಷದಿಂದ ನೆಲದಲ್ಲಿ ನಿಲ್ಲುತ್ತೆ. ನೀವು ನನಗೆ ಹೊಸ ಜೀವ ನೀಡಿದ್ದೀರಾ, ನಾನು ನಿಮಗೆ ಸದಾ ಕೃತಜ್ಞ ಅಂತ ಮೊಲ ಹೇಳುತ್ತೆ. ಈ ಕಥೆಯ ನೀತಿ ಏನು ಅಂತ ಹೇಳಿದ್ರೆ, ಅನುಕಂಪ ಮತ್ತು ಒಗ್ಗಟ್ಟಿನಿಂದ ನಾವು ಯಾರಿಗಾದರೂ ಸಹಾಯ ಮಾಡ್ಬೋದು. ಒಬ್ಬರಿಗೊಬ್ಬರು ನೆರವಾದ್ರೆ ಪ್ರಪಂಚ ಇನ್ನೂ ಒಳ್ಳೆಯದು.